ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗಣಿತದ ವಿಷಯವಿಲ್ಲದೆ ಜಗತ್ತಿಲ್ಲ, ಸಾಹಿತಿ ಬನ್ನೂರು ಕೆ. ರಾಜು ಅವರಿಂದ ಹೇಳಿಕೆ. ಜೆಎಲ್ಬಿ ರಸ್ತೆಯಲ್ಲಿರುವ ಹಾರ್ಡ್ವಿಕ್ ಪ್ರೌಢಶಾಲೆ ಮತ್ತು ಹಿರಣ್ಮಯಿ ಪ್ರತಿಷ್ಠಾನ ಹಾಗೂ ಕಾವೇರಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಶಾಲೆಯ ಆವರಣದಲ್ಲಿ ಜಗದ್ವಿಖ್ಯಾತ ಗಣಿತಶಾಸ್ತ್ರಜ್ಞ ಶ್ರೀನಿವಾಸ ರಾಮಾನುಜನ್ ಜಯಂತಿ ಅಂಗವಾಗಿ ಆಯೋಜಿಸಿದ್ದ ರಾಷ್ಟ್ರೀಯ ಗಣಿತ ದಿನಾಚರಣೆ ಮತ್ತು ರಸಪ್ರಶ್ನೆ ಕಾರ್ಯಕ್ರಮವನ್ನು ರಾಮಾನುಜನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಪಂಚದ ಹುಟ್ಟಿನಿಂದಲೂ ಅದರೊಟ್ಟಿಗೆ ಗಣಿತವು ಹುಟ್ಟಿ ಬಂದಿದ್ದು ಗಣಿತವಿಲ್ಲದೆ ಜಗತ್ತಿಲ್ಲವೆಂದು ಹೇಳಿದರು. ಪ್ರತಿಯೊಂದಕ್ಕೂ ಗಣಿತದ ಲೆಕ್ಕಾಚಾರ ಬೇಕೇ ಬೇಕು. ಗಣಿತವಿಲ್ಲದೆ ಬದುಕೂ ಇಲ್ಲ, ಜಗತ್ತೂ ಇಲ್ಲ. ಗಣಿತವನ್ನು ಕಲಿತವರಿಗೆ ಉಳಿದ ವಿಷಯಗಳೆಲ್ಲ ನೀರು ಕುಡಿದಂತೆ ಸಲೀಸು. ಆದ್ದರಿಂದ ವಿದ್ಯಾರ್ಥಿಗಳು ಶ್ರೀನಿವಾಸ ರಾಮಾನುಜನ್ ರಂತಹ ಗಣಿತಜ್ಞ ಮಹನೀಯರ ಬದುಕನ್ನು ಮಾದರಿಯಾಗಿಟ್ಟುಕೊಂಡು ಗಣಿತದ ಬಗ್ಗೆ ವಿಶೇಷ ಆಸಕ್ತಿ ಮತ್ತು ಒಲವನ್ನು ಬೆಳೆಸಿಕೊಂಡು ಗಣಿತವನ್ನು ಕಲಿಯಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಖ್ಯಾತ ಸಂಖ್ಯಾಶಾಸ್ತ್ರಜ್ಞ ಎಸ್.ಜಿ. ಸೀತಾರಾಮ್ ಅವರು ಜಗದ್ವಿಖ್ಯಾತ ಗಣಿತಶಾಸ್ತ್ರಜ್ಞ ಶ್ರೀನಿವಾಸ ರಾಮಾನುಜನ್ ಅವರ ಬದುಕು, ಬರಹ, ಸಾಧನೆ, ಸಿದ್ಧಿಯ ಬಗ್ಗೆ ಉಪನ್ಯಾಸ ನೀಡಿದರು. ವಿಶ್ರಾಂತ ಗಣಿತ ಶಿಕ್ಷಕ ಹಾಗೂ ಕವಿ ಎಂ. ಮುತ್ತುಸ್ವಾಮಿ ಅವರು ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಗಣಿತವನ್ನು ಕಲಿಯುವುದರ ಬಗ್ಗೆ ಮನದಟ್ಟು ಮಾಡಿಕೊಟ್ಟರು. ರಾಷ್ಟ್ರೀಯ ಗಣಿತ ದಿನದ ಹಿನ್ನೆಲೆಯಲ್ಲಿ ಪ್ರಸ್ತುತ ವರ್ಷ ಹಾರ್ಡ್ವಿಕ್ ಶಾಲೆಯಿಂದ ವಯೋನಿವೃತ್ತಿ ಹೊಂದಿದ ವಿದ್ಯಾರ್ಥಿಗಳ ಮೆಚ್ಚಿನ ಪ್ರತಿಭಾವಂತ ಗಣಿತ ಶಿಕ್ಷಕ ಗುರುಭಕ್ತಯ್ಯ ಅವರನ್ನು ವಿಶ್ವವಿಖ್ಯಾತ ಗಣಿತಜ್ಞ ಶ್ರೀನಿವಾಸ ರಾಮಾನುಜನ್ ಹೆಸರಿನಲ್ಲಿ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ನಿವೃತ್ತ ಶಿಕ್ಷಕ ಎ. ಸಂಗಪ್ಪ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರಲ್ಲದೆ ಗಣಿತಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕಾವೇರಿ ಬಳಗದ ಅಧ್ಯಕ್ಷೆ ವಿಶ್ರಾಂತ ಶಿಕ್ಷಕಿ ಎನ್.ಕೆ. ಕಾವೇರಮ್ಮ ಅವರು ರಾಮಾನುಜನ್ ಸ್ಮರಣಾರ್ಥ ನಡೆದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಾದ ತನ್ಮಯ್, ಶಿಫಾಬಾನು, ಮಹಮ್ಮದ್ ಜಲಾಲ್, ಏಂಜೇಲ್, ಜೀವನ್ ಹಾಗೂ ಕೆಎಂ ನಕ್ಷತ್ರ ಅವರುಗಳಿಗೆ ಬಹುಮಾನ ನೀಡಿ ಸನ್ಮಾನಿಸಿದರು. ಹಾರ್ಡ್ವಿಕ್ ಪ್ರೌಢಶಾಲೆಯ ವಿಶ್ರಾಂತ ಮುಖ್ಯ ಶಿಕ್ಷಕ ಗುರುಭಕ್ತಯ್ಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಶಿಕ್ಷಕರಾದ Krishnanayaka, J Sabeena, KS Akka Mahadevi, Pushpalatha, C Shanmukha, HD Krishnanayaka, ಚಿತ್ರಕಲಾ ಶಿಕ್ಷಕ ಮನೋಹರ್ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡಳಿ ವತಿಯಿಂದ ನಮ್ಮ ಶಾಲಾ ಶಿಕ್ಷಕ ವೃಂದದವರು ವಿದ್ಯಾರ್ಥಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸಂಖ್ಯೆ ಯಾವುದು ಅಂದ್ರೆ 1729. ಓಕೆ. ಹಾಗೆಯೇ ಎರಡು ವರ್ಗಗಳ ಮೊತ್ತಕ್ಕೆ ಮತ್ತೆರಡು ವರ್ಗಗಳ ಮೊತ್ತ ಸಮವಾಗಿರುವ ಸಂಖ್ಯೆ ಯಾವುದು? ಬಹಳ ಸುಲಭ.
ಶಿಕ್ಷಕರಾಗಿ ಪ್ರೌಢಶಾಲೆಯಲ್ಲಿ, ನಂತರ ಮುಖ್ಯ ಶಿಕ್ಷಕರಾಗಿ ಅಮೋಘವಾದ ಸೇವೆಯನ್ನು ಸಲ್ಲಿಸಿದರು. ಎಲ್ಲ ಮ್ಯಾನೇಜ್ಮೆಂಟಿನ ಮತ್ತು ನಮ್ಮ ಇಲಾಖೆಯ ಗೌರವಕ್ಕೆ ಸಂಪಾದನೆ ಮಾಡಿದವರು. ಮೊನ್ನೆ ಮೊನ್ನೆ ತಾನೇ ಅವರು ನಿವೃತ್ತಿ ಹೊಂದಿದ್ದಾರೆ, ನಮಗೆ ಸರಿಯಾಗಿ ಗೊತ್ತಿರಲಿಲ್ಲ. ಅವರಿಗೆ ಒಂದು ನಮ್ಮ ಸಮಿತಿ ವತಿಯಿಂದ ಒಂದು ಸಣ್ಣ ಗೌರವ ಸಮರ್ಪಣೆ ಮಾಡಬೇಕು ಇಷ್ಟಪಡ್ತಾರೆ. ಅವರು ದಯಮಾಡಿ ಗೌರವ ಸ್ವೀಕರಿಸಬೇಕು ಅಂತ.
ಕಾವೇರಿ ಬಳಗ ಮತ್ತು ಹಿರಣ್ಮಯಿ ಪ್ರತಿಷ್ಠಾನ ಈ ಸಭೆಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಖ್ಯಾತ ಅಂಕಣಕಾರರಾದಂಥ ಶ್ರೀ ಬನ್ನೂರು ಕೆ ರಾಜು ಸರ್ ಅವರೇ, ವಿಶೇಷ ಅತಿಥಿಯಾಗಿ ಮತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿರುವಂಥ ಎಂ ಮುತ್ತುಸ್ವಾಮಿ ಅವರೇ ಮತ್ತು ಕಾವೇರಿ ಬಳಗದ ಅಧ್ಯಕ್ಷರು ಆಗಿದ್ದಂಥ ಶ್ರೀಮತಿ ಕಾವೇರಿ ಅಮ್ಮನವರೇ ಮತ್ತು ಅವರೇ ಮತ್ತು ಪ್ರಧಾನ ಭಾಷಣಕಾರರಾಗಿ ಆಗಮಿಸಿರುವಂಥ ಲೇಖಕರಾದಂಥ ಶ್ರೀ ಎಸ್ ಜಿ ಸೀತಾನವರವರೇ, ಈ ಶಾಲೆಯ ಮುಖ್ಯ ಶಿಕ್ಷಕಿಯವರೇ, ನನ್ನೆಲ್ಲ ಸಹೋದ್ಯೋಗಿ ಮಿತ್ರರೇ ಮತ್ತು ಮಕ್ಕಳೇ.
ಮಾಡುವಷ್ಟು ಸಾಧನೆಯನ್ನು ಗಣಿತ ಲೋಕದಲ್ಲಿ ಮಾಡಿ ಹೋಗಿರ್ತಕ್ಕಂಥವ್ರು ಅವರು. ಯಾರು? ಶ್ರೀನಿವಾಸ ರಾಮಾನುಜನ್. ಶ್ರೀನಿವಾಸ ರಾಮಾನುಜನ್ನ ಬಿಟ್ಟು ನಾವು ಗಣಿತದ ಬಗ್ಗೆ ಮಾತನಾಡೋ ಹಾಗೆ ಇಲ್ಲ, ಅಷ್ಟೊಂದು ಅವರು. ಜೊತೆಗೆ ಅವರು ಬಡತನ, ಎಷ್ಟಪ್ಪ ಬಡತನ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಕಡೆ ಹೇಳ್ತಾರೆ ಅವರು, ನಾನು ಸತ್ತೋಗ್ಬಿಡ್ತಾ ಇದ್ದೀನಿ, ನನ್ನ ಮೆದುಳು ನಿಷ್ಕ್ರಿಯ ಆಗ್ಬಿಡ್ತಾ ಇದೆ, ನಾನು ಬದುಕಿರಬೇಕು, ನಾನು ಬದುಕಿರಬೇಕು ಅಂದ್ರೆ ನನಗೆ ಆಹಾರ ಬೇಕು, ನನಗೆ ಆಹಾರ ಇದ್ದರೆ ಆ ಮೂಲಕ ನಾನು ಗಣಿತವನ್ನು ಇಡೀ ಜಗತ್ತಿಗೆ ನಾನು ತೋರಿಸ್ಬೇಕಾದಂತಹ ಬಹಳಷ್ಟು ಪ್ರಮೇಯಗಳು, ಬಹಳಷ್ಟು ಥಾಟ್ಸ್ಗಳು ಎಲ್ಲವೂ ನನ್ನಲ್ಲಿದೆ, ಎಲ್ಲವೂ ನಾನು ಕೊಡಬೇಕು, ನಾನು ಬದುಕಿರಬೇಕು, ನನ್ನ ಉಳಿಸ್ಕೊಳ್ಳಿ ಅಂತಾರೆ. ಅಂದರೆ ಹೊಟ್ಟೆಗೆ ಅವ್ರಿಗೆ ಆಹಾರ ಕೂಡ ಇರೋದಿಲ್ಲ, ಅಷ್ಟೊಂದು ಬಹಳ ಕಡು ಕಷ್ಟದಲ್ಲಿರ್ತಾರೆ ಅವರು. ಅಂತ ಜೊತೆಗೆ ರೋಗಿಷ್ಠರವರು, ಅನಾರೋಗ್ಯ ಪೀಡಿತರು. ಅದಕ್ಕೇ ಅವರು ಕೇವಲ 32 ವರ್ಷಗಳಿಗೇ ಅವರು ಅವರ ಜೀವನವನ್ನು ಕೊನೆಗಾಣಿಸ್ಕೊತಾರೆ. ಅಂತಹ ಮಹನೀಯ ಶ್ರೀನಿವಾಸ ರಾಮಾನುಜನ್ ಅವರನ್ನು ನಾವು ಯಾವತ್ತೂ ಕೂಡ ನೆನೆಸ್ಕೋಬೇಕು. ತನ್ಮೂಲಕ ಗಣಿತದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ ನಮ್ಮ ಘನ ಸರ್ಕಾರ ರಾಷ್ಟ್ರೀಯ ಗಣಿತ ದಿನಾಚರಣೆಯನ್ನು ಅವರ ಜಯಂತಿಯ ಅಂಗವಾಗಿ ಮಾಡ್ತಾಯಿದ್ವಿ ನಾವು. ಅಯ್ಯೋ ಎಷ್ಟಪ್ಪ ಕಷ್ಟ ಅಂತ. ಆದರೆ ಗಣಿತದಷ್ಟು ಸುಲಭ ಯಾವ ಸಬ್ಜೆಕ್ಟು ಇಲ್ಲ. ಅಷ್ಟರ ಮಟ್ಟಿಗೆ ಗಣಿತವನ್ನು ಅವರು ಹಚ್ಕೊಂಡಿರ್ತಾರೆ. ಅವರ ಬದುಕೇ ಗಣಿತ. ನೋಡಿ, ಜಗತ್ತಿಗೆ ಸೊನ್ನೆಯನ್ನು ಕೊಟ್ಟಂಥವರು ನಾವು ಬೆಲೆ ಇಲ್ಲ ಅಂತ ಹೇಳ್ತೀವಿ, ಆದರೆ ಸೊನ್ನೆ ಇಲ್ಲದೆ ಗಣಿತ ಇಲ್ಲವೇ ಇಲ್ಲ. ಇವತ್ತು ಗಣಿತ ಎಲ್ಲಿಲ್ಲ? ಅಡಿಗೆ ಮನೆಯಿಂದ ಹಿಡಿದು ಪ್ರತಿಯೊಂದು ವಿಚಾರದಲ್ಲೂ ಗಣಿತವನ್ನು ನಾವು ಅವಲಂಬಿಸ್ಕೊಂಡಿರ್ತೀವಿ. ಗಣಿತ ಇಲ್ಲದೆ ಜಗತ್ತೇ ಇಲ್ಲ.
ಗಣಿತ ಅಂತ ಹೇಳಿದ್ರೆ ನಾವು ಕಷ್ಟ ಅಂತ ಹೇಳ್ಬೋದು, ಆದರೆ ಎಲ್ಲಿ ಬೆಳಗ್ಗೆ ನೀವು ಶುರುವಾದ ತಕ್ಷಣವೇ ಗಣಿತ ಶುರುವಾಗುತ್ತೆ. ಎಷ್ಟು ಗಂಟೆಗೆ ಎದ್ದೇಳೋದು, ಎಷ್ಟು ಗಂಟೆಗೆ ಮಲಿಕೊಳ್ಳೋದು, ಯಾವಾಗ ಹೋಗೋದು ಶಾಲೆಗೆ, ಟೈಮ್ ಎಷ್ಟಾಯಿತು, ಪ್ರತಿಯೊಂದು ಕೂಡ ಗಣಿತದಿಂದಲೇ ಆರಂಭವಾಗೋದು. ನಮ್ಮ ಬದುಕಿದೆಯಲ್ಲ, ನಮ್ಮ ಬದುಕಿನ ಒಳಗಡೆ ಅವಿನಾಭಾವವಾಗಿ ಆವರಿಸ್ಕೊಂಡಿರ್ತಕ್ಕಂಥದ್ದು ಗಣಿತ. ಅಂಥ ಗಣಿತವನ್ನು ನಾವು ಕಷ್ಟ ಅಂತ ಹೇಳೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಗಣಿತವನ್ನು ನೀವು ಪ್ರೀತಿಯಿಂದ ಅಭ್ಯಾಸ ಮಾಡಬೇಕು. ಬೇರೆ ಸಬ್ಜೆಕ್ಟ್ಗಳಲ್ಲಿ ಸಾಧ್ಯ ಇಲ್ಲ. ಗಣಿತದಲ್ಲಿ ನೋಡಿ, ಗಣಿತ ಅಷ್ಟೇ. ಗಣಿತ ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಕಡೆ ಇರ್ತಾರೆ, ಗಣಿತ ಅಂತ ಹೇಳಿದ್ರೆ ಕುಣಿತ ಅಂತೇಳಿ. ಅಂದರೆ ಕುಣಿತ ಕುಣಿತ ಆಡ್ತಾ ಆಡ್ತಾ ನೃತ್ಯ ಮಾಡ್ತಾ ಮಾಡ್ತಾ ಗಣಿತವನ್ನು ನಾವು ಕಲ್ತ್ಕೋಬೋದು. ಅಷ್ಟೊಂದು ಈಸಿ ಗಣಿತ. ಅಂತಹ ಗಣಿತವನ್ನು ಅವರು ಶ್ರೀನಿವಾಸ ರಾಮಾನುಜರವರು ಅವರ ಇಡೀ ಬದುಕಿನ ಉತ್ಸಾಹ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರು ನೋಡಿ, ಅವರ ಬದುಕಿನಲ್ಲಿ 3900 ಗಣಿತ ಪ್ರಮೇಯಗಳನ್ನು ಅವರು ಸೃಷ್ಟಿ ಮಾಡ್ತಾರೆ. ಜೊತೆಗೆ ನಿಮಗೆ ಪೈ ಗೊತ್ತಿದೆಯಲ್ಲ, ಗಣಿತಕ್ಕೆ ಗಣಿತದ ಮೂಲ ಬೇರು, ಗಣಿತಕ್ಕೆ ಆಧಾರ ಪೈ. ಪೈನ ಒಂದು ಲೆಕ್ಕಾಚಾರಕ್ಕೆ ಇವರು ಕಂಡಿರ್ತಕ್ಕಂತಹ ಸೂತ್ರನೇ ಆಧಾರ. ಪೈನ ಒಟ್ಟು ಮೊತ್ತ ನಿಮಗೆಲ್ಲ ಗೊತ್ತಿದೆಯಲ್ಲ ಗಣಿತ ಸ್ಟೂಡೆಂಟ್ಗಳು. ಹಾಗಾಗಿ ಗಣಿತವನ್ನು ಅವರು ಅಷ್ಟರ ಮಟ್ಟಿಗೆ ಅವಲಂಬಿಸ್ಕೊಂಡಿರ್ತಾರೆ. ಹಾಗೆಯೇ ಗಣಿತವನ್ನು ಹೇಗೆ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತಕ್ಕಂಥದ್ದನ್ನು ಅವರು ಎಲ್ಲರಿಗೂ ಅವತ್ತಿನ ಕಾಲದಲ್ಲೇ ಮನವರಿಕೆ ಮಾಡಿಕೊಡ್ತಾರೆ. ಮತ್ತು ಅವರು ಮೊದಲೇ ನಾನು ಹೇಳಿದೆ ಬಡತನ ಅಂತ. ಪೇಪರ್ ಯಾರು? ನಾವು ಭಾರತೀಯರು. ಹಾಗಾಗಿ ಗಣಿತವನ್ನು ಪ್ರೀತಿಯಿಂದ ಕಲಿಬೇಕು. ಈಗ ನಮ್ಮಲ್ಲಿದ್ದಾರೆ, ನಿಮ್ಮಲ್ಲಿ ನಮ್ಮ ಗುರು ಭಕ್ತಯ್ಯನವರು ಕೂಡ ಗಣಿತದ ಮಾಸ್ಟರ್, ಈಗ ರಿಟೈರ್ಡ್ ಆಗ್ತಾ ಇದ್ದಾರೆ, ನಿವೃತ್ತಿನ. ಅವ್ರು ಇವತ್ತೊಂದು ಅಭಿನಂದಿಸಬೇಕು ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ. ಹಾಗಾಗಿ ಗಣಿತದಲ್ಲಿ ನೀವು ನಿಸ್ಸೀಮರಾಗಿ ಎಲ್ಲವನ್ನೂ ನೀವು ಪಡ್ಕೋಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಶ್ರೀನಿವಾಸ ರಾಮಾನುಜರಂಥ ಮಹನೀಯರ ಜನ್ಮದಿನಕ್ಕೆ ಶುಭಾಶಯಗಳನ್ನು ಕೋರುತ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.